ಯೇಸು ಕ್ರಿಸ್ತನು ಒಬ್ಬ ಚಿಕ್ಕ ಹುಡುಗನ ಕೈಯಲ್ಲಿದ್ದಂಥ 5 ರೊಟ್ಟಿ 2 ಮೀನನ್ನು ತೆಗೆದುಕೊಂಡು ಆಶೀರ್ವದಿಸಿ 5,000 ಗಂಡಸರು, ಅನೇಕ ಹೆಂಗಸರು, ಮಕ್ಕಳು ಉಂಡು ತೃಪ್ತರಾಗುವಂತೆ ಮಿಕ್ಕ 12 ಬುಟ್ಟಿಗಳನ್ನು ತೆಗೆದಿಡುವಂತೆ ವಿಶೇಷವಾದ ಅದ್ಭುತ ಕಾರ್ಯವನ್ನ ನೆರವೇರಿಸಿದರು. ಈಗ ಇಷ್ಟು ಅದ್ಭುತಗಳು ನಡೆಯುವುದಕ್ಕೆ ಕಾರಣ ಆ ಚಿಕ್ಕ ಹುಡುಗನಲ್ಲ, ಬದಲಾಗಿ ಅವನ ಕರಗಳಲ್ಲಿದ್ದದನ್ನು ಆಶೀರ್ವದಿಸಿದಂಥ ಯೇಸು ಕ್ರಿಸ್ತನು. ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಿಮ್ಮ ಕರಗಳಲ್ಲಿ ಇರುವಂಥ ಯಾವುದೊಂದನ್ನು ಆಶೀರ್ವದಿಸಿ ಮತ್ತೊಬ್ಬರಿಗೆ ಪ್ರಯೋಜನವಾಗಿ, ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ಉಪಯೋಗಿಸುವಾಗ ನನ್ನಿಂದ, ನಾನು ಮಾಡಿದೆ, ನಾನೇ ಕೊಟ್ಟೆ ಎಂಬುದಾಗಿ ಉಬ್ಬಿಕೊಳ್ಳಬೇಡಿ. ನಿಮ್ಮ ಹೆಸರೇ ಅಲ್ಲಿ ಬರುವಂಥ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಉಪಯೋಗಿಸಿದಂಥ ಯೇಸುವಿಗೆ ಮಹಿಮೆಯನ್ನು ಸಲ್ಲಿಸುವುದಾದರೆ ಆತನು ಮಿಕ್ಕದ್ದು ನಿಮ್ಮ ಕರಗಳಲ್ಲಿ ತಂಗುವಂತೆ, ಇನ್ನು ಅನೇಕರಿಗೆ ನೀವು ಉಪಯೋಗವಾಗುವಂತೆ ಆಶೀರ್ವದಿಸುತ್ತಾನೆ. ಅದುವೇ ನಿಜವಾದ ಕ್ರೈಸ್ತ ಜೀವಿತ.